ಗುಂಡ್ಲುಪೇಟೆ ಪಟ್ಟಣದ ನಿರ್ಮಲ ಕಾನ್ವೆಂಟ್ ಶಾಲೆಯಲ್ಲಿ ಭಾರತ ಸರ್ಕಾರದ ಯುವ ಕಾರ್ಯ ಹಾಗೂ ಕ್ರೀಡಾ ಸಚಿವಾಲಯ, ನೆಹರು ಯುವ ಕೇಂದ್ರ ಚಾಮರಾಜನಗರ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಾಮರಾಜನಗರ, ಸಾಂಸ್ಕೃತಿಕ ಕಲಾವೇದಿಕೆ ಸೋಮಹಳ್ಳಿ, ನಿರ್ಮಲಾ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆ ಗುಂಡ್ಲುಪೇಟೆ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಾಮಿ ವಿವೇಕಾನಂದ ಅವರ ನೂರ ಅರವತ್ತೊಂದನೇ ಜನ್ಮ ದಿನಾಚರಣೆಯ ಅಂಗವಾಗಿ ಯುವ ಜನತೆ ಶಾಂತಿ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ಬಿ ಎಸ್ ಗವಿಸ್ವಾಮಿ ಹಾಗೂ ನಿರ್ಮಲಾ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮೇರಿ ಸಲೀನ್ ರವರುಗಳು ಗಿಡಕ್ಕೆ ನೀರು ಹಾಯಿಸುವ ಮೂಲಕ ನೆರವೇರಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತ ಸೋಮಹಳ್ಳಿ ನಾಗರಾಜು, ಶಿಕ್ಷಕರಾದ ಮಂಜುನಾಥ್ ಎಸ್, ಸುನೀತಾ ಎಚ್ ಆರ್ ಸೇರಿದಂತೆ ಶಾಲಾ ಮಕ್ಕಳು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಕೇಳುತ್ತಲ್ವಾ? ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಹಾಗೂ ಶಾಲೆಯ ಆಡಳಿತ ಮಂಡಳಿಯ ಪೂಜ್ಯರೇ ಹಾಗೂ ನೆಹರು ಯುವಕ ಕೇಂದ್ರ, ಭಾರತ ಸರ್ಕಾರ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಾಮರಾಜನಗರ ಇವರುಗಳೆಲ್ಲರ ಸಹಯೋಗದಲ್ಲಿ ಇವತ್ತು ಸೇ ಯುವ ಜನತೆಯ ಶಾಂತಿ ದಿನ ಅಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಆಯೋಜನೆ ಯಾಕೆ ಮಾಡ್ತಾರೆ ಅಂದ್ರೆ, ಸ್ವಾಮಿ ವಿವೇಕಾನಂದರ ಜಯಂತಿ ಸಪ್ತಾಹ ಕಾರ್ಯಕ್ರಮವಾಗಿ ಒಂದು ವಾರದ ತನಕ ಜಯ ಸಪ್ತಾಹ ಕಾರ್ಯಕ್ರಮವನ್ನು ಮಾಡ್ತಾರೆ. ಪ್ರತಿದಿನ ಒಂದೊಂದು ರೀತಿಯ ವಿಶೇಷವಾದಂತಹ ಯುವ ಜನರು ಮತ್ತು ವಿದ್ಯಾರ್ಥಿಗಳನ್ನು ಕುರಿತಾದಂತಹ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದು ಇಲಾಖೆಯ ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಮತ್ತೆ ಇಂತಹ ಶಾಲೆಯ ಆಡಳಿತ ಮಂಡಳಿಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನಿಜಕ್ಕೂ ತುಂಬಾ ಖುಷಿಯಾದಂತಹ ವಿಚಾರ. ಯಾಕಪ್ಪ ಅಂತಂದ್ರೆ, ಇವತ್ತು ಬಹುಶಃ ಶಾಂತಿ ಯಾರಿಗಿದೆ, ಶಾಂತಿ ಯಾಕೆ ಬೇಕಾಗಿದೆ? ಬಹುಶಃ ಈ ವಿಚಾರವಾಗಿ ನಾನು ಏನು ಮಾತಾಡೋಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮೇಡಮ್ ಅವ್ರು ಇರೋದ್ರಿಂದ ಬಹುಶಃ ಶಾಂತಿ ದೂತರು ಈ ಶಾಲೆ ಅಥವಾ ಈ ಶಾಲೆಯಲ್ಲಿರ್ತಕ್ಕಂಥ ಬಹುತೇಕ ಶಿಕ್ಷಕರು ಶಾಂತಿಯನ್ನ ಸಮಾಜಕ್ಕೆ ನೀಡುವ ನಿಟ್ಟಿನಲ್ಲಿ ತಾವೆಲ್ಲ ಅವರು ಸಂಪೂರ್ಣ ತನು ಮನ ಧನವನ್ನ ಅರ್ಪಣೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಶಾಂತಿ ಬಗ್ಗೆ ಮಾತಾಡೋದು ಅಪ್ರಸ್ತುತ. ಆದರೂ ವೇದಿಕೆಯ ದೃಷ್ಟಿಯಿಂದ ನಾನೊಂದು ನಾಲ್ಕು ಮಾತಾಡಬೇಕಾಗಿದೆ. ನಿಜಕ್ಕೂ ಎಲ್ಲರಿಗೂ ಧನ್ಯವಾದಗಳು. ಸ್ನೇಹಿತರೆ, ಇವತ್ತಿನ ಸಮಾಜದ ಸ್ಥಿತಿಗತಿಯನ್ನ ನೋಡಿದಾಗ ಅಥವಾ ಮುಂದಿನ ಭವಿಷ್ಯದ ಈ ಸಮಾಜದ ಈ ಪ್ರಪಂಚದ ಸ್ಥಿತಿಗತಿಗಳನ್ನ ನಾವು ಕುಳಿತು ಅವಲೋಕನ ಮಾಡಿದಾಗ ಪ್ರತಿಯೊಬ್ಬರಿಗೂ ತುಂಬಾ ಅವಶ್ಯಕತೆಯಾಗಿ ಅವಶ್ಯಕವಾಗಿ ಶಾಂತಿಯನ್ನ ಹುಡುಕುವ ಒಂದು ದಿಸೆಯಲ್ಲಿ ಸಾಕಬೇಕಾಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ, ಮನುಷ್ಯ ಹುಟ್ಟು ಮತ್ತೆ ಸಾವು, ಹುಟ್ಟು ಪ್ರಾರಂಭ ಆಗುತ್ತೆ, ಸಾವು ಕೊನೆಯಾಗುತ್ತೆ. ಆ ಎರಡರ ಮಧ್ಯೆ ಸಾಕಷ್ಟು ಬೇರೆ ಬೇರೆಯ ರೀತಿಯ ಎಲ್ಲ ಚಟುವಟಿಕೆಗಳು, ಬದುಕು, ಅದರ ಜೊತೆ ಇರ್ತಕ್ಕಂತಹ ಭಾವನೆಗಳು, ನೋವು, ನಲಿವು, ಆ ಸಂತೋಷ, ಅದೆಲ್ಲದಕ್ಕಿಂತ ಮುಂಚಿತವಾಗಿ ಸಂಪಾದನೆ, ಇವೆಲ್ಲವೂ ಸಹ ಮನುಷ್ಯನ ಜೀವನದಲ್ಲಿ ಹಾಸು ಹೋಗ್ತಾ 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 ಇರುತ್ತೆ. ಅದ್ರ ಜೊತೆಗೆ ಉದಾಹರಣೆಗೆ ನಿಮ್ಗೆಲ್ಲ ಅನ್ಸುತ್ತೆ, ಯಾರಾದ್ರೂ ಒಬ್ರು ಕಾರ್ ಹೋಯ್ತಾ ಇದ್ರೆ ಕಾರಿಲ್ಲದವ್ರ ಮಕ್ಕಳು ನಾವು ಕಾರ್ ಹೋಗ್ಬೇಕಲ್ಲ, ನಮ್ ನಾವ್ಯಾವಾಗ ಕಾರ್ ತಗೊಳ್ಳೋದು, ಈ ತರ ಭಾವನೆಗಳು ಬರುತ್ತೆ. ಇನ್ಯಾರೋ ವಿಮಾನದಲ್ಲಿ ಆಡ್ತಾ ಇದ್ರೆ ವಿಮಾನ ನೋಡಿದಾಗ ಅನ್ಸುತ್ತೆ, ನಾವು ಒಂದ್ಸಲ ವಿಮಾನದಲ್ಲಿ ಆಡ್ಬೋದಲ್ಲ, ನಾವ್ಯಾಕೆ ಆಡಬಾರ್ದು ಅನ್ನೋ ಕನಸುಗಳಿರ್ತದೆ. ಈ ಕನಸುಗಳೆಲ್ಲ ಸಾಕಾರಗೊಳಿಸ್ಕೋಬೇಕು ಅಂತಂದ್ರೆ ನಾವು ಮೊದಲು ನಮ್ಮನ್ನ ನಾವು ನಿಗ್ರಹ ಮಾಡ್ಕೋಬೇಕಾಗುತ್ತೆ, ನಮ್ಮನ್ನ ನಾವು ಹತೋಟಿಗೆ ತಗೋಬೇಕಾಗುತ್ತೆ, ನಮ್ಮನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಬಹುತೇಕ ಇತ್ತೀಚಿನ ವಿದ್ಯಾರ್ಥಿಗಳಲ್ಲಿ ಅಥವಾ ಇತ್ತೀಚಿನ ಯುವಜನರಲ್ಲಿ ನಮ್ಮಲ್ಲೂ ಸೇರಿದಂತೆ ನಾವು ಏನ್ ಏನ್ ಮಾಡ್ತಾ ಇದೀವಿ ಅನ್ನೋದ್ರ ಅರಿವಿಲ್ಲದೆ ಬದುಕ್ ಬದುಕನ್ನ ಸಾಗಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಇದ್ದೀವಿ. ಜೊತೆಗೆ ಅದಕ್ಕೆ ಪೂರಕವಾಗಿ ನಮ್ಮ ಇಡೀ ವ್ಯವಸ್ಥೆ ನಮಗೆ ಸಹಕರಿಸ್ತಾ ಇದೆ. ನಮ್ಮ ಅವೈಜ್ಞಾನಿಕ, ನಮ್ಮ ಅವಶ್ಯಕತೆ ಇಲ್ಲದಂತಹ ಬದುಕನ್ನ ನಾವು ಬದುಕ್ತಾ ಇದ್ವಿ. ಅದಕ್ಕೆ ಇಡೀ ವ್ಯವಸ್ಥೆ ನಮ್ಮೆಲ್ರಿಗೂ ಸಹಕಾರಿಯಾಗಿದೆ. ಉದಾಹರಣೆಗೆ ನೀವು ಹಿಂದೆ ಎಲ್ಲ ಬಹುಶಃ ಚರ್ಚ್ಗಳಲ್ಲಿ ಯೇಸು ಸ್ವಾಮಿಯನ್ನ ನೆನೆದು ನೆನೆ ನೆನೆಯೋದು, ಕ್ರಿಶ್ಚಿಯನ್ಸ್ ಕ್ರಿಸ್ತ ಸಮುದಾಯದವರು ಯೇಸು ಸ್ವಾಮಿಯನ್ನ ನೆನೆದು ಮಲಗ್ತಾ ಇದ್ರು, ಮುಸ್ಲಿಂ ಸಮುದಾಯದವರು ಪೈಗಂಬರ್ ಸ್ವಾಮಿಯನ್ನ ನೆನೆದು ಮಲಗ್ತಾ ಇದ್ರು, ಹಿಂದೂ ಧರ್ಮದವರು ಅವ್ರದೇ ಆದ ದೇವರುಗಳನ್ನ ನೆನೆದು ಮಲಗ್ತಾ ಇದ್ರು. ಎದ್ದ ತಕ್ಷಣನೇ ಆ ದೇವ್ರ ನಾಮ ಹೇಳಿ ಮೇಲೇಳು ಅನ್ನೋ ಒಂದು ವ್ಯವಸ್ಥೆ ಹಿಂದಿನ ಸಮಾಜದಲ್ಲಿತ್ತು. ಬಹುಶಃ ಇವತ್ತೇನಾಗಿದೆ, ದೇವ್ರ ನಾಮ ಅಲ್ಲ, ಎಷ್ಟೊತ್ತು ಮೊಬೈಲ್ ಆಫ್ ಮಾಡ್ಬಿಟ್ಟು ಮಲಿಕೋ ಅನ್ನೋದೊಂದು ಬಿಟ್ಟರೆ ನೀನು ಯಾವ ಕುಟುಂಬದಲ್ಲೂ ಸಹ ಮೊಬೈಲ್ ಆಫ್ ಮಾಡಿ ಮಲಿಕೋ ಅಥವಾ ಟಿವಿ ಆಫ್ ಮಾಡಿ ಮಲಿಕೋ ಅನ್ನೋದನ್ನ ಹೇಳ ಹೇಳ್ತಾರೆ ವಿನಃ ದೇವ್ರ ನೆನಪು ಮಲಿಕೋ ಅಂತ ಯಾವ ಮಕ್ಕಳು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ, ಯಾಕೆ ಹೇಳಕ್ ಆಯ್ತಾ ಇಲ್ಲ ಪರಿಸ್ಥಿತಿ. ಅಂತಹ ಸ್ಥಿತಿಯಲ್ಲಿ ಶಾಂತಿ ಮನಸ್ಸಿಗೆ ಎಲ್ಲಿ ಸಿಗುತ್ತೆ? ಸಮಾಜಕ್ಕೆ ನಮಗೆ ಶಾಂತಿ ಸಿಗ್ಲಿಲ್ಲ ಅಂತಂದ್ರೆ ನಾವು ಸಮಾಜಕ್ಕೆ ಎಲ್ಲಿ ಶಾಂತಿ ಕೊಡಕ್ ಸಾಧ್ಯ? ಶಾಂತಿ ಅಂದ್ರೆ ಏನು?
ಬಹುಶಃ ನಾನು ಬೇರೆ ಶಾಲೆ ಆಗಿದ್ರೆ ಶಾಂತಿ ಬಗ್ಗೆ ಸಾಕಷ್ಟು ಮಾತಾಡ್ಬೋದಾಗಿತ್ತು. ಬಟ್ ಈ ಶಾಲೆಯಲ್ಲಿ ಶಾಂತಿ ಬಗ್ಗೆ ಮಾತಾಡೋಕೆ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಈ ಶಾಲೆಯಲ್ಲಿ ಫಸ್ಟ್ ಕೊಡೋದೇ ಶಾಂತಿ ವಿಚಾರಣೆ, ಫಸ್ಟ್ ಬೋಧನೆ ಮಾಡ್ತಾರೆ. ಬಹುಶಃ ಈ ಪ್ರೇಯರ್ ಅನ್ನೋದು ಬಹುತೇಕ ಆ ನಿಟ್ಟಿನಲ್ಲೇ ಪ್ರೇಯರ್ ಸಹ ಮಾಡೋದು ಸಹೋದರಿ. ಇಂತಹ ದಿನಗಳನ್ನ ಸ್ಮರಣೆ ಮಾಡ್ತಾ ವಿದ್ಯಾರ್ಥಿಗಳಿಗೆ ಯುವ
ಈ ಒಂದು ಕಾರ್ಯಕ್ರಮ ಆ, ನಾಗರಾಜ್ ಸರ್ ಕೇಳಿದಾಗ ನಾನು ಒಪ್ಕೊಂಡೆ. ಯಾಕೆಂದ್ರೆ ಮಕ್ಕಳಿಗೆ ಇದೊಂದು ಹೇಳ್ಬೇಕು, ಸ್ವಾಮಿ ವಿವೇಕಾನಂದ ಬಗ್ಗೆ ಸ್ವಲ್ಪ ಮನದಟ್ಟು ಮಾಡ್ಬೇಕು. ಕ್ಲಾಸಲ್ಲಿ ಪಾಠ ಮಾಡುವಾಗ ಸರ್ ಟೀಚರ್ಸ್ ಎಲ್ಲ ಹೇಳ್ತಾರೆ, ಆದ್ರೆ ಈ ತರ ಒಂದು ಬಂದು ನಾವಿಲ್ಲಿ ಸೇರಿ ಆ ಒಂದು ಅವರ ಬಗ್ಗೆ ಅಂದ್ರೆ ಏನ್ ಹೇಳಿ ಹೇಳಿ ಎದ್ದೇಳಿ. ಆ ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಒಂದೆರಡು ಶಬ್ದ ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ನೀವೆಲ್ಲ ಓದ್ತಾ ಇದ್ದೀರಾ, ನಿಮ್ಮಲ್ಲೂ ಒಂದು ಒಳ್ಳೆ ಗುರಿ ಇರ್ಬೇಕು. ನಾಳೆ ನಾನು ಕೂಡ ಒಬ್ರು ಟೀಚರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಅಥವಾ ಒಳ್ಳೆ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡ್ಬೇಕು, ಈ ಶಾಲೆಯಿಂದ ಹೊರಗಡೆ ಹೋಗ್ಬೇಕು. ಸರ್ ಹೇಳಿದ್ರು ಶಾಂತಿಯುತ, ಯಾವಾಗ್ಲೂ ನಾವು ಪ್ರೀತಿಯಿಂದ ಶಾಂತಿಯಿಂದ ದೇವರಿಗೆ ವಂದನೆಯನ್ನು ಸಲ್ಲಿಸುತ್ತಾ ನಮ್ಮ ಪಾಠ ಪ್ರವಚನ ಮನೆಯಲ್ಲಿ ಮತ್ತೆ ಶಾಲೆಯಲ್ಲಿ ಮಾಡಿದ್ರೆ ದೇವರು ನಮ್ಗೆ ಯಾವಾಗ್ಲೂ ಆಶೀರ್ವದಿಸ್ತಾರೆ. ಹಾಗೂ ಈ ವ್ಯಕ್ತಿಗಳು ನಮ್ಗೆ ಕೊಟ್ಟಂತಹ ಕೊಡುಗೆಯನ್ನು ನಾವು ಪಾಲಿಸ್ಕೊಂಡು ಬಂದ್ರೆ ನಮ್ಮ ಜೀವನದಲ್ಲಿ ಒಳ್ಳೆಯದು ಆಗುತ್ತೆ ಅಂತ ಹೇಳ್ಕೊಂಡು ನಮ್ಗೆ ಈ ದಿನದ ಕಾರ್ಯಕ್ರಮಕ್ಕೆ ಬಂದು ಎಲ್ಲರಿಗೂ ಮನದುಂಬಿಸಿ ಮರ ಹುರಿದುಂಬಿಸಿ ನಮ್ಗೆಲ್ರಿಗೂ ಒಳ್ಳೆ ಮಾತನಾಡಿದಂತ ಶ್ರೀಯುತ ಗವಿ ಸರ್ ಅವ್ರಿಗೆ ನಿರ್ಮಲಾ ಶಾಲೆಯ ಪರ, ನಿರ್ಮಲಾ ಕಾನ್ವೆಂಟ್ ಹಿರಿಯ ಪ್ರಾಥಮಿಕ ಶಾಲೆಯ ಪರವಾಗಿ ನಾನು ತುಂಬಾ ಹೃದಯ ಧನ್ಯವಾದ ಅರ್ಪಿಸ್ತೇನೆ. ಸಮಯಕ್ಕೆ ಬಂದು ನಮ್ಗೆ ಒಳ್ಳೆಯ ಒಂದು ಆ, ಉತ್ತೇಜನ ಕೊಟ್ಟಿದ್ದಕ್ಕೆ ಧನ್ಯವಾದ. ಅವ್ರು ಏನ್ ಹೇಳಿದ್ರು ಅಟ್ಲೀಸ್ಟ್ ಒಂದ್ ಎರಡು ಪಾಯಿಂಟ್ಸ್ ನಿಮ್ಮ ಮೈಂಡ್ ಇಟ್ಕೊಂಡು ನಿಮ್ಮ ಮನೆಯಲ್ಲಿ, ಮನದಲ್ಲಿ, ಶಾಲೆಯಲ್ಲಿ ಚೆನ್ನಾಗಿ ನಡೆದ್ರೆ ನೀವೆಲ್ಲ ಒಳ್ಳೆ ಪ್ರಜೆ ಆಗ್ತಾ ಹೇಳ್ತೀರಾ, ಪ್ರಜೆ ಆಗ್ತೀರಾ ಅಂತ ನನ್ನ ಒಂದು ಆಸೆ ಅಂತ ಹೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಈ ಒಂದು ಸಮಯಕ್ಕೆ ನನಗೆ ಮಾತಾಡಿ ಕೊಟ್ಟಂತ ಎಲ್ಲರಿಗೂ, ಅವಕಾಶ ಮಾಡಿಕೊಟ್ಟ ಪ್ರತಿಯೊಬ್ಬರಿಗೂ ವಂದನೆಯನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲಿರುವಂತ ಎಲ್ಲಾ ವ್ಯಕ್ತಿಗಳಿಗೂ ನಾನು ವಂದನೆಯನ್ನು ಸಲ್ಲಿಸುತ್ತಾ, ಮತ್ತೆ ಸರ್ ನಾಗರಾಜ್ ಸರ್ ಬಂದು ಕೇಳ್ಕೊಂಡಾಗ ಅದಕ್ಕೆ ನಾನು ಓಕೆ ಮಾಡಿದ್ದಕ್ಕೆ ಅವ್ರಿಗೂ ಸಹ ವಂದನೆ ಹೇಳಿ, ಸುನೀತಾ ಮಿಸ್ ಮತ್ತೆ ನಾಗೇಂದ್ರ ನಾಗೇಂದ್ರ ಸರ್ ಕೂಡ ಬಂದಿದ್ದಾರೆ. ಸೊ ಮಕ್ಕಳೇ, ನಮ್ದು ಒಂದು ಮೇನ್ ಇಂಟೆನ್ಷನ್ ಏನ್ರೆ, ಈಗ ಪರಿಸರದಲ್ಲಿ ಹಾಗೂ ಸಮಾಜದಲ್ಲಿ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಭಾರಿ ಬೇಗ ಹೋಗ್ತಾ ಇದೆ. ಮೊಬೈಲ್ ಮತ್ತೆ ಟಿವಿ ಅಂದ್ರೆ ಬಹಳ ಖುಷಿ. ಪಾಠದ ಕಡೆ ಯಾರು ಅಷ್ಟು ವ್ಯಾಲ್ಯೂಸ್, ಮಾರಲ್ ವ್ಯಾಲ್ಯೂಸ್ ಎಲ್ಲ ಹೋಗ್ತಾ ಇದೆ. ಅದಕ್ಕೆ ದಯಮಾಡಿ ನಾವು ಕೇಳ್ಕೊತೀವಿ, ನೀವು ಒಂದೇ ಪ್ರಜೆ ಆಗೋರು ನಿಮ್ಮ ಕಾಲ ಮೇಲೆ ನಿಂತು ಒಳ್ಳೆಯ ವಿದ್ಯಾರ್ಥಿಯಾಗಿ, ಪ್ರಜೆಯಾಗಿ, ದೇಶಕ್ಕೆ ಒಂದು ಒಳ್ಳೆಯ ವ್ಯಕ್ತಿಯಾಗಿ ನೀವು ಕೊಡುವಂತ ಕೊಡುಗೆ ನಮ್ಗೆ ಒಂದು ಆಸ್ತಿ ಅಂತ ಹೇಳ್ಕೊಂಡು ನನ್ನ ಈ ಚಿಕ್ಕ ಒಂದು ಸಮಯವನ್ನು ಕೊಟ್ಟಂತ ಈ ಭಾಷಣಕ್ಕೆ ನಾನು ವಂದನೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.